ಏನು ಈ ಸೊಳ್ಳೆಯ ಉತ್ಪತ್ತಿಯನ್ನು ನಿಯಂತ್ರಣ ಮಾಡೋದು, ಆ ಒಂದು ಉದ್ದೇಶದಿಂದ ಇದೊಂದು ಪೈಲಟ್ ಸ್ಟಡಿಯನ್ನು ಮಾಡ್ತಾ ಇದ್ದೀವಿ. ನೂರ ಇಪ್ಪತ್ತು ಈ ಓವಿ ಟ್ರ್ಯಾಪ್ಗಳನ್ನು ನಮ್ಮ ಎಲ್ಲಿ ಇಲ್ಲಿ ಗೋಪಾಲ್ಪುರ ಮಾಗಡಿ ರಸ್ತೆಯಲ್ಲಿ ಇದನ್ನು ಅಳವಡಿಸಿದ್ದೀವಿ. ಇದರ ಮುಖಾಂತರ ಒಂದು ಸ್ಟಡಿಯನ್ನು ಮಾಡಿ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ ಈ ಸೊಳ್ಳೆ ಉತ್ಪತ್ತಿ ಕಂಟ್ರೋಲ್ ಆಗಬೇಕು, ಕಮ್ಮಿ ಆಗಬೇಕು. ಅದರಿಂದ ಇವತ್ತು ಡೆಂಗ್ಯೂ ಇರ್ಬೋದು ಅಥವಾ ಮಲೇರಿಯಾ ಇರ್ಬೋದು, ಚಿಕನ್ ಗುನಿಯಾ, ಝೀಕಾ, ಈ ಎನ್ಸಿಫ ಎನ್ಸಿಫೈಲೈಟಿಸ್ ಅಲ್ವಾ, Japanese encephalitis, ಇವೆಲ್ಲ ಸೊಳ್ಳೆಗಳಿಂದ ಹರಡುವಂಥ ರೋಗಗಳು.
Japanese encephalitis
ಅದರಿಂದ ಆ ಸೊಳ್ಳೆಯ ಉತ್ಪತ್ತಿಯನ್ನು ನಾವು ನಿಯಂತ್ರಣ ಮಾಡೋಕ್ಕೆ ಸಾಧ್ಯ ಆದರೆ ಆ ರೋಗಗಳು ಕೂಡ ಹೆಚ್ಚಾಗುವಂಥದ್ದು ಕೂಡ ಅದನ್ನು ಕಂಟ್ರೋಲ್ ಮಾಡ್ಬೋದು. ಸೊ ಇದು ಒಂದು ಪ್ರಯೋಗವನ್ನು ಮಾಡ್ತಾ ಇದ್ದೀವಿ. ಬ ಮುಂಬೈಯಲ್ಲೂ ಧಾರಾವಿ ಏನು ಸ್ಲಮ್ ಇದೆ, ಅಲ್ಲೂ ಇದನ್ನು ಈ ಪ್ರಯೋಗವನ್ನು ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಒಂದು ಐದು ವಾರದಿಂದ Five ಮಂತ್ಸಿಂದ ಮಾಡ್ತಾ ಇದ್ದಾರೆ.
five months.
ಸೊ ಇದು ಮಾಡೋ ಮುಖಾಂತರ ಒಳ್ಳೆ ರಿಸಲ್ಟ್ ಬಂದರೆ ಖಂಡಿತ ನಾವು ಇದನ್ನೆಲ್ಲ ಕಡೆ ಅಳವಡಿಸುವಂಥ ಕೆಲಸ ಮಾಡ್ಬೋದು. ಯಾಕೆಂದರೆ ಈ ಸಾಂಕ್ರಾಮಿಕ ರೋಗಗಳನ್ನು ಒಂದು ಕಂಟ್ರೋಲ್ ಮಾಡೋದು ಭಾಳ ಮುಖ್ಯ ನಮಗೆ. ಇದರಿಂದ ಸಾಮಾನ್ಯ ಜನರಿಗೆ, ಅದರಲ್ಲೂ ವಿಶೇಷವಾಗಿ ಹೆಚ್ಚು ಕಾರ್ಮಿಕ ವರ್ಗ, ಬಡ ವರ್ಗಕ್ಕೆ ಇದು ಹೆಚ್ಚು ಮುಟ್ಟುವಂಥದ್ದು. ಯಾಕೆಂದರೆ ಅವರು ಜನ the ಒಂದು ಹೆಚ್ಚಿನ ಸಂಖ್ಯೆಯಲ್ಲಿರುವಂಥ ಪ್ರದೇಶದಲ್ಲಿ ಇರ್ತಾರೆ. ಮನೆಗಳ ಡೆನ್ಸಿಟಿ, ಪಾಪ್ಯುಲೇಷನ್ ಡೆನ್ಸಿಟಿ ಇದೆಲ್ಲ ಹೆಚ್ಚಿರೋ ಕಡೆ ಅಂತ ಇಂಥ ಸ್ಥಳಗಳು ಅದು ನೋಡಿ ಎಷ್ಟು ಪಾಪ್ಯುಲೇಷನ್ ಇದೆ ಇಲ್ಲಿ ಅಂತ ಚಿಕ್ಕ ಜಾಗದಲ್ಲಿ ಇಲ್ಲಿ ಹೆಚ್ಚು ಇಂಥದ್ದೆಲ್ಲ ಹರಡುವಂಥ ಅವಕಾಶ. ಸೊ ಅದರಿಂದ ಇದು ನಮ್ಮ ಇಲಾಖೆಯಿಂದ ಇವತ್ತು ಬಿ ಬಿ ಎಂ ಪಿ ಅವರು, ಆರೋಗ್ಯ ಇಲಾಖೆ ಅವೆಲ್ಲ ಸೇರಿ ಈ ಪ್ರಯೋಗವನ್ನು ಮಾಡ್ತಾ ಇದ್ದೀವಿ. ಒಂದು ಈ ಓವಿ ಟ್ರ್ಯಾಪ್ ಮುಖಾಂತರ ಈ ಡೆಂಗಿ ಕಂಟ್ರೋಲ್ ಮಾಡೋದಕ್ಕೆ, ಬೇರೆ ಸೊಳ್ಳೆಗಳಿಂದ ಬರುವಂಥ ಕಂಟ್ರೋಲ್ ಮಾಡೋದಕ್ಕೆ ಒಂದು ಅವಕಾಶ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಸೊ ಈಗ ಸ್ಟಡಿ ಮಾಡ್ತೀವಿ, ನೋಡೋಣ. ನೋಡಿ, ಇದು ಈಗ ಪ್ರಾಯೋಗಿಕವಾಗಿ ಮಾಡ್ತಾ ಇರೋದು, ಸರ್ಕಾರ ಇದೆಲ್ಲ ಭರಿಸ್ತೀವಿ. ಮುಂದೆನೂ ಕೂಡ ಇದು ಯಶಸ್ಸು ಸಿಕ್ಕಿದ್ರೆ ಖಂಡಿತ ಇದನ್ನು ಸರ್ಕಾರ ಭರಿಸ್ಬೇಕಾಗ್ತದೆ. ಯಾಕಂದರೆ ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ಇಡೀ ರಾಜ್ಯದ ಅನುಷ್ಠಾನ ಮಾಡಬೇಕಾದ್ರೆ ಅದಕ್ಕೆ ಅನುದಾನಗಳು ಬೇಕಾಗ್ತದೆ. ಅದಕ್ಕೆ ಯಾರಾದರೂ ಮುಂದೆ ಬಂದು ಈಗ ಡಬ್ಲ್ಯೂ ಎಚ್ ಒ ಅಥವಾ ಬೇರೆ ಬೇರೆ ಸಂಸ್ಥೆಗಳು, ಬೇರೆ ಬೇರೆ ಫೌಂಡೇಶನ್ಗಳು ಅದಕ್ಕೆ ಮುಂದೆ ಸಹಕಾರ ಕೊಡ್ತದೆ, ಅದು ಬರ್ಬೋದು. ಆದರೆ ಇದು ಯಶಸ್ಸು ಸಿಗುತ್ತೆ ಸಿಗುತ್ತೆ ಅಂತ ಆದರೆ ಖಂಡಿತ ಸರ್ಕಾರದಿಂದನೇ ಮಾಡಿಸ್ಬೇಕಿದು. ಸಿ ಇವಾಗ ನಮಗೆ ಈಗ ಸ್ಟಡಿಯಲ್ಲಿ ಗೊತ್ತಾಗುತ್ತೆ ಎಷ್ಟು ಸೊಳ್ಳೆಗಳು ಅಲ್ಲಿ ಬಂದು ನಾಶ ಆಗಿದೆ, ಎಷ್ಟು ಮೊಟ್ಟೆಗಳಿಟ್ಟಿದೆ, ಎಷ್ಟು ಲಾ ಅಂತ ಗೊತ್ತಾಗುತ್ತೆ ನಮಗೆ ಅಸಂಖ್ಯೆ. Then we can know whether it is attracting. ಮತ್ತು ಸೊಳ್ಳೆ ಡೆನ್ಸಿಟಿ ಕೂಡ ಸ್ಟಡಿ ಮಾಡ್ತಾರೆ ಅವರು. ಈ ಏರಿಯಾದಲ್ಲಿ ಸೊಳ್ಳೆ ಡೆನ್ಸಿಟಿ ಕಮ್ಮಿ ಆಯಿತಾ, ಆ ಒಂದು ಆ ಮೆಷರ್ ಕೂಡ ತಗೊಳ್ತಾರೆ. ಸೊ ಇದು ಕೇವಲ ಡೆಂಗಿ ಹರಡುವಂಥ ಸೊಳ್ಳೆಗೆ ಮಾತ್ರ ಅಲ್ಲ, ಎಲ್ಲ ಸೊಳ್ಳೆಗಳು, ಯಾವುದೇ ಸೊಳ್ಳೆ ಇದೆ ಅದು ಇದು ಇಲ್ಲಿಗೆ ಬಂದು ಇದಕ್ಕೆ ಅಟ್ರಾಕ್ಟ್ ಆಗುವಂಥದ್ದು, ಆಕರ್ಷಣೆ ಆಗುವಂಥದ್ದು ಇದೆ. ಆದರೆ ಆ ಮಸ್ಕಿಟೋ ಡೆನ್ಸಿಟಿ ಎಷ್ಟಿದೆ ಅದನ್ನು ಕೂಡ ಸ್ಟಡಿ ಮಾಡ್ತಾರೆ. ಇದು ವೈಜ್ಞಾನಿಕವಾಗಿ ಮಾಡುವಂಥದ್ದು. ಸುಮ್ಮನೆ ಯಾವುದೋ ಒಂದು ನಾವು ಮಾಡಿ ಇದರಿಂದ ನಾವು ಆ, ಯಾವುದೋ ದಾರಿ ಅಥವಾ ಸುಮ್ಮನೆ ಏನೋ ಒಂದು ತೋರಿಸುವಂಥದ್ದಕ್ಕೆ ತೋರಿಸುವಿಕೆಗೆ ಏನು ಮಾಡ್ತಾ ಇಲ್ಲ. ನೋಡಿ, ನಮ್ಮ ಇಲಾಖೆ ಎಲ್ಲ ಇದು ನೋಡೋಣ, ಚೆಕಪ್ ಮಾಡಿಸ್ತೀನಿ. ಯಾಕಂದರೆ ಫುಡ್ ಕ್ವಾಲಿಟಿಯನ್ನು ನಮ್ಮ ಫುಡ್ ಡಿಪಾರ್ಟ್ಮೆಂಟ್ ಇದೆ, food and safety standards department ಇದೆ, ನಾವು ಅದನ್ನು ಚೆಕ್ ಮಾಡಬೇಕು ಅಂತ ಇರ್ತದೆ. ಈ, ಈ ವಿಚಾರಗಳೇನೋ ಸ್ಪಷ್ಟವಾದಂಥ ಇದ್ದರೆ ಖಂಡಿತ ನಾವು ವಿಚಾರಣೆ ಮಾಡೋಣ. ಆದರೆ ಇದು, ಆ, ನಾವು, ಆ, ಎಲ್ಲವನ್ನೂ ಕೂಡ ನಮ್ಮ ಒಂದು ಇಲಾಖೆಗೆ ಇತಿಮಿತಿ ಇರ್ತದೆ, ಪ್ರತಿಯೊಂದನ್ನು ಕೂಡ ನಾವು ಎಲ್ಲವನ್ನು ಮಾಡೋಕ್ಕಾಗಲ್ಲ. ಆದರೆ ಈ ಥರ ನೀವೇನು ಕಂಪ್ಲೇಂಟ್ ಕೊಟ್ಟರೆ ಅದ್ರ ಬಗ್ಗೆ ನಾನು ಚೆಕಪ್ ಮಾಡಿಸ್ತೀನಿ.
ರಾಜ್ಯದಾದ್ಯಂತ ಈ ವರ್ಷ ಅತಿ ಹೆಚ್ಚಿನ ಡೆಂಗ್ಯೂ ಪ್ರಕರಣಗಳು ದಾಖಲಾಗಿದ್ವು. ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚಿನ ಜನ ಡೆಂಗ್ಯೂಗೆ ಒಳಗಾಗಿದ್ರು. ಸೊ ಅವರೆಲ್ಲರೂ ಕೂಡ ಚಿಕಿತ್ಸೆಯನ್ನ ಪಡ್ಕೊಂಡಿದ್ರು ಕೂಡ. ಬೆಂಗಳೂರಿನಲ್ಲೂ ಕೂಡ ಅತಿ ಹೆಚ್ಚಿನ ಡೆಂಗ್ಯೂ ಕೇಸುಗಳು ಕಂಡು ಬಂದಿದ್ವು. ಹಾಗೆ ಇಡೀ ರಾಜ್ಯವನ್ನ ಕೂಡ ಬೆಚ್ಚು ಬೀಳಿಸಿತ್ತು ಡೆಂಗ್ಯೂ ಪ್ರಕರಣಗಳು ಅಂತ ಹೇಳಬಹುದು. ಈ ಒಂದು ಡೆಂಗ್ಯೂ ಪ್ರಕರಣಗಳಿಗೆ ಕಡಿವಾಣವನ್ನ ಹಾಕಬೇಕು ಅಂದ್ರೆ ಸೊಳ್ಳೆಗಳ ಉತ್ಪತ್ತಿಗೆ ಕಡಿವಾಣವನ್ನ ಹಾಕಬೇಕು. ಹಾಗಾಗಿ ಬಿಬಿಎಂಪಿ ಹಾಗೂ ಆರೋಗ್ಯ ಇಲಾಖೆ ಹೊಸದೊಂದು ಟ್ರ್ಯಾಪಿಗೆ ಇದೀಗ ಮುಂದಾಗಿರ್ತಕ್ಕಂಥದ್ದು. ಇದನ್ನ ಬಯೋ ಟ್ರ್ಯಾಪ್ ಅನ್ನುವಂತಹ ಕಂಪನಿ ಇದನ್ನ ತಯಾರು ಮಾಡಿದೆ. ಓವಿ ಟ್ರ್ಯಾಪ್ ಅನ್ನುವಂತಹ ಹೊಸದೊಂದು ಪರೀಕ್ಷೆಗೆ ಒಳಪಡಿಸಿರ್ತಕ್ಕಂಥದ್ದು. ಸೊ ಈ ಟ್ರ್ಯಾಪ್ಗಳು ಯಾವ ರೀತಿಯಾಗಿ ವರ್ಕ್ ಮಾಡುತ್ತೆ ಅಂದ್ರೆ ಇವು ಸೊಳ್ಳೆಗಳನ್ನ ಟ್ರ್ಯಾಪ್ ಮಾಡುತ್ತೆ. ಸೊ ಈ ರೀತಿಯಾದಂತಹ ಒಂದು ಪಾಟ್ನಲ್ಲಿ ಎರಡು ಲೀಟರ್ನಷ್ಟು ನೀರನ್ನ ತುಂಬಿರ್ತಕ್ಕಂಥದ್ದನ್ನ ನೀವು ನೋಡ್ತಾ ಇದ್ದೀರಾ. ಅದ್ರ ಜೊತೆನಲ್ಲಿ ರ್ಯಾಬಿಟ್ ಫೀಡ್ ಅನ್ನ ಅದ್ರೊಳಗಡೆ ಹಾಕಿರ್ತಕ್ಕಂಥದ್ದು. ಈ ರ್ಯಾಬಿಟ್ ಫೀಡ್ ಸಾಕಷ್ಟು ಸೊಳ್ಳೆಗಳನ್ನ ಅಟ್ರಾಕ್ಟ್ ಮಾಡೋದ್ರಲ್ಲಿ ಯಶಸ್ವಿ ಆಗುತ್ತೆ. ಬೇರೆಲ್ಲ ನೀರಿನಲ್ಲಿ ಮೊಟ್ಟೆಗಳನ್ನ ಇಡುವಂತಹ ಸೊಳ್ಳೆಗಳ ಸೊಳ್ಳೆಗಳೇನಿದೆ ಅವು ಏಳು ಪಟ್ಟು ಹೆಚ್ಚಿನ ಅಟ್ರಾಕ್ಷನ್ಗೆ ಒಳಗಾಗುತ್ತೆ ಈ ನೀರಿನಲ್ಲಿ ಸೊಳ್ಳೆಗಳು ಮೊಟ್ಟೆಯನ್ನ ಇಡಲಿಕ್ಕೆ ಅಂತಕ್ಕಂಥದ್ದು. ಸೊ ಸೊಳ್ಳೆಗಳು ಮೊಟ್ಟೆಯನ್ನ ಇಟ್ಟ ನಂತರ ಆ ಸೊಳ್ಳೆಗಳು ಲಾರ್ವಾ ಆಗುತ್ತೆ, ಮೊಟ್ಟೆ ಲಾರ್ವಾ ಆಗುತ್ತೆ, ಲಾರ್ವಾ ಫ್ಯೂಪಾ ಆಗುತ್ತೆ. ಆ ಫ್ಯೂಪಾ ಅಡಲ್ಟ್ ಆಗೋದಕ್ಕೆ ಇಲ್ಲಿರುವಂತಹ ಸೊಲ್ಯೂಷನ್ ಏನು ಕೆಮಿಕಲ್ ಇದೆ ಅದು ಬಿಡೋದಿಲ್ಲ ಅಂತಕ್ಕಂಥದ್ದು. ಹಾಗಾಗಿ ಸೊಳ್ಳೆಗಳ ಉತ್ಪಾದನೆ ಉತ್ಪತ್ತಿ ಸಂಪೂರ್ಣವಾಗಿ ಕಡಿವಾಣ ಬೀಳುತ್ತೆ ಅಂತಕ್ಕಂಥದ್ದು. ಆ ಮೂಲಕವಾಗಿ ಸೊಳ್ಳೆಗಳಿಂದ ಬರುವಂತಹ ಡೆಂಗ್ಯೂ, ಚಿಕನ್ ಗುನ್ಯಾ, ಹಾಗೇನೇ ಝೀಕಾ ವೈರಸ್ ಇರ್ಬೋದು, ಇವೆಲ್ಲಕ್ಕೂ ಕೂಡ ಕಡಿವಾಣ ಬೀಳುತ್ತೆ ಅಂತಕ್ಕಂಥದ್ದು. ಸೊ ಈ ಎಲ್ಲ ಒಂದು ಕಾಯಿಲೆಗಳಿಂದ ಮನುಷ್ಯ ದೂರ ಇರಬೇಕು ಅಂತ ಅಂದ್ರೆ ಸೊಳ್ಳೆಗಳ ಉತ್ಪಾದನೆ ಕಡಿಮೆ ಆಗಬೇಕು. ಹಾಗಾಗಿ ಸೊಳ್ಳೆಗಳ ಉತ್ಪತ್ತಿಗೆ ಬೇ ಉತ್ಪತ್ತಿಗೆ ಕಡಿವಾಣ ಹಾಕಲಿಕ್ಕೆ ಯಾವೆಲ್ಲ ಒಂದು ಪ್ರಯೋಗಗಳು ಬೇಕೋ ಆ ಪ್ರಯೋಗಕ್ಕೆ ಬಿ ಬಿ ಎಂ ಪಿ ಹಾಗೆ ಆರೋಗ್ಯ ಇಲಾಖೆ ಮುಂದಾಗಿರ್ತಕ್ಕಂಥದ್ದನ್ನ ನಾವು ನೋಡಬಹುದಾಗಿದೆ. ಇದೇ ರೀತಿಯಾದಂತಹ ಓವಿ ಪ್ಯಾಟ್ಗಳ ಓವಿ ಟ್ರ್ಯಾಪ್ಗಳನ್ನ ಸಾಕಷ್ಟು ಕಡೆ ಈಗಾಗಲೇ ಮುಂಬೈನ ಧಾರಾವಿ ಸ್ಲಮ್ಮಲ್ಲೂ ಕೂಡ ಅಳವಡಿಕೆ ಮಾಡಿ ಯಶಸ್ವಿಯನ್ನ ಕಂಡಿದ್ದಾರೆ ಕೂಡ. ಸೊ ಈ ಓವಿ ಟ್ರ್ಯಾಪ್ಗಳು ನಿಜವಾಗ್ಲೂ ಕೂಡ ಸೊಳ್ಳೆಗಳನ್ನ ಟ್ರ್ಯಾಪ್ ಮಾಡಿ ಸೊಳ್ಳೆಗಳ ಸಂತಾನೋತ್ಪತ್ತಿಗೆ ಕಡಿವಾಣ ಹಾಕಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಈ ಒಂದು ಓವಿ ಟ್ರ್ಯಾಪ್ಗಳನ್ನ ಹಾಕ್ಲಿಕ್ಕೆ ಆರೋಗ್ಯ ಇಲಾಖೆ ಈಗಾಗಲೇ ಸಿದ್ಧತೆಯನ್ನ ಕೂಡ ಮಾಡಿಕೊಂಡಿದೆ. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ Raksha, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.